ಕೆಂಪಯ್ಯ ಮಹಾಸ್ವಾಮಿಗಳನ್ನ ಮೂರು ಸಾವಿರ ಮಠದ ಜಗದ್ಗುರುಗಳನ್ನಾಗಿ ಮಾಡಿ ಬಂದ ಮೇಲೆ ಅದೇ ಹಾನಗಲ್ ಅಜ್ಜಾರು ಮತ್ತೆ ಶಿವಬಸವಪ್ಪವ್ರು ಹೇಳಿದ್ರಂತ, ಶಿವಬಸವ ದೇವ್ರ ನಾನಾ ಅನ್ನುವಂತಹ ಜಗದ್ಗುರು ಪೀಠ ಬಂದ್ರೂ ಕೂಡ ನಿಮ್ಮ ಉಸಿರು ನಿಮ್ಮ ದೇಹದೊಳಗಿರೋ ತನಕ ಯಾವ ಜಗದ್ಗುರು ಪೀಠ ಹತ್ತಬೇಡ್ರಿ. ನಾಗನೂರು ಮಠ ನಾಲ್ಕೈ ಎಕರೆ ಆಗುವತ್ತೆ ಖರೆ, ನೀವು ನಾಗನೂರು ಮಠದಾಗ ಇರ್ರಿ. ಮುಂದೊಂದು ಕಾಲ ನಿಮ್ಮ ಮಠಕ್ಕೂ ನಿಮ್ಮ ಮಠದ ಸ್ವಾಮಿಗಳಿಗೆ ಹೆಂಗೆ ಬರ್ತೈತೆ ಅಂದ್ರೆ, ನಾನಾ ಅನ್ನುವಂತಹ ಜಗದ್ಗುರುಗಳ ಮಠಕ್ಕೆ ಮರಿ ಮಾಡ್ಬೇಕಾದ್ರೆ ನೀವು ಬಟ್ಟ ಮಾಡಿಟ್ಟ ಹೆಸರಿನ ಸ್ವಾಮಿಗಳ ಮರಿ ಆಗ್ತಾರ, ಆ ಮಟ್ಟಕ್ಕೆ ನಿಮ್ಮ ಮಠ ಬೆಳಿತೈತೆ ಅಂತ ತಿಳ್ಕೊಂಡು ಹಾನಗಲ್ ಅಜ್ಜರ ಆಶೀರ್ವಾದ ಮಾಡಿದಕ್ಕಾಗಿ ನಾಗನೂರು ಮಠ ಉಜ್ವಲಮಾನವಾಗಿ ಬೆಳೀತು, ಉಜ್ವಲಮಾನವಾಗಿ ಆಶೀರ್ವಾದವನ್ನು ಮಾಡ್ತು. ಆ ಕೆಲಸದಲ್ಲಿ ಹಾನಗಲ್ ಅಜ್ಜಾರು ಶಿವಬಸವಜ್ಜಾರು ನಾಗನೂರಿನಿಂದ ಬಂದರು. ಒಂದ್ ಕಡೆ ಒಂದು ಅಬ್ದುಲ್ ಕಲಾಂ ಭಾಳ ಚಲೋ ಮಾತು ಹೇಳ್ತಾರೆ. ಎಂಥ ಮಾತು ಅಂದ್ರೆ, ಗಿಳಿವಂದ ತಂದೆ ಆಡಬೇಕೆಂದು ಹಾರಿ ಹೋಯಿತು, ಪಾರಿವಾಳವ ತಂದೆ ಸಾಕಬೇಕೆಂದು ಓಡಿ ಹೋಯಿತು, ಅಳಿಲೊಂದ ತಂದೆ ತಿನಿಸಬೇಕೆಂದು ತಿರುವಿ ಹೋಯಿತು, ಯೋಚಿಸಿ ಮರವಂದ ನೆಟ್ಟೆ ಇಳಿಯೂ ಬಂತು ಗಿಳಿಯೂ ಬಂತು ಪಾರಿವಾಳವು ಬಂತು, ಆನಂದದಿಂದ ನೆರಳಲ್ಲಿ ಕುಳಿತು ಹಣ್ಣು ತಿಂದೆ. ಅದೇ ರೀತಿಯಲ್ಲಿ ನಾಗನೂರ ಅಜ್ಜಾರ್ ಬಂದು ಬೆಳಗಾವಿಯ ಈ ವಚನಗಳು ಮರುಮುದ್ರಣವಾದಂತಹ ಈ ಪಗು ಹಳಕಟ್ಟಿಯವರು ವಚನ ಮುದ್ರಣ ಮಾಡಿದಂತಹ ಈ ಭೂಮಿ ಒಳಗಡೆ ಬಂದು ನಾಗನೂರು ಪ್ರಸಾದ ನಿಲಯ ಅನ್ನುವಂತಹ ಒಂದು ಮರ ನೆಟ್ಟರು. ನಮ್ಮಂಥ ಗಿಳಿ ಅಳಿಲು ಕೋಗಿಲೆಗಳೆಲ್ಲ ಬಂದು ಇವತ್ತು ನೆರಳಾಗಿ ನಿಂತೀವಿ ಅನ್ನೋದಕ್ಕೆ ಇದು ನಾಗನೂರು ಅಜ್ಜಾರ ಮಠ ಸಾಕ್ಷಿ ಅನ್ನುವಂತಹ ಮಾತನ್ನು ಹೇಳ್ತಾ, ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳು ನಾಗನೂರು ಅಜ್ಜಾರ್ಗೆ ನಮ್ಮ ಚಂದ್ರಪ್ಪ ಭಾವಿಯ ಭಾಗಿಯವರು ಉಳವಿ ಚನ್ನಬಸವಣ್ಣನ ಲಕ್ಷ ದೀಪೋತ್ಸವಕ್ಕೆ ಕರೆದ್ರಂತ. ಲಕ್ಷ ದೀಪೋತ್ಸವಕ್ಕೆ ಕರೆದ ಸಂದರ್ಭದೊಳಗಡೆ ಅಜ್ಜಾರು ನಾಗನೂರು ಅಜ್ಜಾರು ಅವಾಗ ಇಲ್ಲಿಂದ ಹೋದರು. ಅಲ್ಲಿಂದ ಮೂರು ಸಾವಿರ ಮಠದ ಸ್ವಾಮಿಗಳು ನಮ್ಮ ಸಿದ್ಧಗಂಗೆಯ ಶಿವ ಲಿಂಗಕ್ಕೆ ಶಿವಕುಮಾರ ಮಹಾಸ್ವಾಮಿಗಳು, ಶತಾಯುಷಿಗಳಾದ ಲಿಂಗಕ್ಕೆ ಶಿವಕುಮಾರ ಮಹಾಸ್ವಾಮಿಗಳು ಎಲ್ಲರೂ ಕೂಡಿ ಆ ಗಾಡಿ ಒಳಗಡೆ ಹತ್ತಿ ಉಳುವಿಗೆ ಹೋದ ಸಂದರ್ಭದೊಳಗಡೆ ಉಳುವಿಗೆ ಹೋದ್ರಂತ ಅಜ್ಜಾರು. ಉಳುವಿಗೆ ಹೋಗಿ ಎಲ್ಲ ಕಾರ್ಯಕ್ರಮ ನಡೆದ್ಮೇಲೆ ದೀಪಾರೋಹಣವನ್ನು ಮಾಡಿ ಬಂದು ಕುಂತ ಆಶೀರ್ವಚನ ಮಾಡುವಂತಹ ಸಂದರ್ಭದೊಳಗೆ ಸಿದ್ಧಗಂಗೆ ಅಜ್ಜಾರು ಅಜ್ಜಾರನ್ನ ಕೇಳಿದ್ರಂತೆ, ಅಲ್ರಿ ಈ ಉತ್ತರ ಕರ್ನಾಟಕ ಭಾಗದಾಗ ಈ ಲಕ್ಷ ದೀಪೋತ್ಸವ ಭಾಳ ಕಾಣ್ತೈತಲ್ಲ, ಈ ದೀಪ ಏನ್ ಮಾಡ್ತೈತ್ರಿ ಬುದ್ಧಿ ಅಂತ ತಿಳ್ಕೊಂಡು ಸಿದ್ಧಗಂಗೆ ಅಜ್ಜಾರು ನಾಗನೂರ್ ಅಜ್ಜಾರನ್ನ ಕೇಳಿದಾಗ ಅವಾಗ ನಾಗನೂರ್ ಅಜ್ಜಾರು ಭಾಳ ಒಂದು ಕಿಮ್ಮತ್ತಿನ ಮಾತು ಹೇಳಿದ್ರಂತ, ದೀಪಾನ್ ಪಾಪಾನ್ ದಹತಿ ಅಂತ ಹೇಳಿದ್ರಂತ ಅಜ್ಜಾರು. ಭಾಳ ಪಾವನ ಆತ್ರಿ ನನ್ನ ಜನ್ಮ, ಭಾಳ ಖುಷಿ ಆತ್ ನನಗೆ ಮಾತು ಕೇಳಿ. ದೀಪ ಪಾಪವನ್ನು ನಾಶ ಮಾಡ್ತದೆ, ಪಾಪ ಅಂದ್ರೆ ಕತ್ಲು, ಕತ್ಲು ಅಂದ್ರೆ ಅಜ್ಞಾನ, ಅಜ್ಞಾನವನ್ನ ಜ್ಞಾನ ನಾಶ ಮಾಡ್ತದೆ ಅಂತ ತಿಳ್ಕೊಂಡು ಅರಳಗನ್ನಡದೊಳಗೆ ಸುಲಿದ ಬಾಳೆಹಣ್ಣು ನಂಗೆ ಹೇಳಿದ್ರಲ್ರಿ ಬುದ್ಧಿ ಅಂತ ತಿಳ್ಕೊಂಡು ಸಾಷ್ಟಾಂಗ ಹಾಕಿದ್ರಂತ ಅಜ್ಜಾರು. ಎಲ್ಲಿ? ಉಳುವಿ ಚನ್ನಬಸವನ ಗದಿ ಒಳಗಡೆ. ಅವಾಗ ಅಜ್ಜಾರು ನಾವು ದಕ್ಷಿಣ ಭಾಗಕ್ಕೆ ಅದೀವ್ರಿ, ನಾವು ಆಕಳಗವಿ ನೋಡಿಲ್ಲ, ಒಂದ್ ಸ್ವಲ್ಪ ಆಕಳಗವಿ ತೋರ್ಸ್ರಿ ಅಂದಾಗ ಅಜ್ಜಾರ ಆಕಳಗವಿ ತೋರ್ಸಾಕಂತ ಹೋದ ಸಂದರ್ಭದೊಳಗೆ ಅಜ್ಜಾರು ಮತ್ತು ಸಿದ್ಧಗಂಗೆ ಅಜ್ಜಾರು ಆಕಳಗವಿ ಒಳಗೆ ಹೋಗಿ ಹೊರಗೆ ಬರೋ ಟೈಮ್ದಾಗ ಒಂದು ಹುಡುಗ ಅಲ್ಲಿ ದೊಡ್ಡ ಹಲಸಿನ ಮರ ಇತ್ತು. ಆ ಹಲಸಿನ ಮರದೊಳಗಡೆ ಒಂದು ದೊಡ್ಡ ಹಣ್ಣಾಗಿತ್ತಂತ. ಆ ಹಣ್ಣು ಹೆಂಗಿತ್ತು ಪ್ರಪಾತ ಅಂದ್ರೆ, ಎಟ್ಟು ಹಣ್ಣು ಎಟ್ಟು ಗಿಡ ಎತ್ತರಿತ್ತು ಅಟ್ಟ ಆಳ ಪ್ರಪಾತ ಇತ್ತು. ಈ ಹುಡುಗ ಹತ್ತಿತ್ತು. ನಾಗನೂರ್ ಅಜ್ಜಾರು ಸಿದ್ಧಗಂಗೆ ಅಜ್ಜಾರು ಬಂದು ನಿಂತ ಟೈಮ್ದಾಗ ಆ ಸಿದ್ಧಗಂಗೆ ಭಾಗದ ಹುಡುಗ ಅವ್ನ ಗಿಡದಾಗ ಹತ್ತಿದ್ ನೋಡಿ ಸಿದ್ಧಗಂಗೆ ಅಜ್ಜಾರು ಎದೆ ಹಿಡ್ಕೊಂಡ್ರಂತ.
ಒಬ್ಬ ಮಗ ಅದಾನು, ಮಠಕ್ಕೆ ಸೇವೆ ಮಾಡಕ್ಕಂತ ಕಳ್ಸ್ಯಾರು, ಅವನಿಗೆ ನಾಲ್ಕು ರೂಪಾಯಿ ಕೊಡ್ತೀನಿ ತಿಂಗಳಿಗೆ, ಇಂಥ ಗಿಡದಾಗ ಹತ್ತಿಯಲ್ಲೋ ದುಷ್ಟ, ಬಿದ್ರೆ ನನ್ನ ಮಠ ಬಿಡಿಸ್ತಾರೆ ನಿಮ್ಮ ಅವ್ವ ನಿಮ್ಮಪ್ಪ, ಏನಾರ ಆದೋತ್ ಇಳಿ ಇಳಿ ಅಂತ ತಿಳ್ಕೊಂಡು ಅಜ್ಜಾರ್ ನಡುಗೋ ಟೈಮ್ದಾಗ ಅವಾಗ ಆ ಕುಮಾರ ನಮ್ಮ ಶಿವಬಸವ ಅಜ್ಜಾರ್ ಒಂದು ಮಾತು ಹೇಳಿದ್ರಂತ, ಉಳಿವಿ ಅಂದ್ರೆ ಅಳೋದಲ್ರಪ್ಪ, ಜಗತ್ನ್ಯಾಗ ಎಲ್ಲಾ ಕಡೆ ಅಳದ್ರೂ ಕೂಡ ಉಳಿವಿ ಚನ್ನಬಸವನ್ನ ಉಳಿಸ್ತಾನ್ರಪ್ಪ, ನೀವು ಹೆದರ್ಬೇಡ್ರ ಅಂತ ತಿಳ್ಕೊಂಡು ಆ ಹುಡುಗನ ಕೈ ಹಿಡಿದು ಕೈ ಹಿಡಿದು ಕೈ ಹಿಡಿದು ತಲೆಗಿಳಿಸ್ಕೊಂಡ್ಮೇಲೆ ಹಸದಂತ ಅಜ್ಜಾರ ಅಲ್ಲೇ ಆಕಳಗವಿಯ ನಮ್ಮ ಅಲ್ಲೊಂದು ಕೊಂಡ ಬರ್ತದೆ, ಯಾವುದು ಹರಳೆಯನ್ ಚಿಲುಮೆ ಒಳಗೆ ಲಿಂಗ ಪೂಜೆ ಮಾಡೋದು, ಅದ ಹಲಸಿನ ಅಂತ ತಿಳ್ಕೊಂಡು ಹೊಳ್ಳಿ ಬಂದ್ರಂತ. ಯಪ್ಪ ನಿಮ್ಮ ಶಕ್ತಿ ಭಾಳ ದೊಡ್ಡದು, ನೀವು ಯಾರ ಮೇಲೆ ದೃಷ್ಟಿ ಇಟ್ಟಿರಿ ಆ ದೃಷ್ಟಿ ಭಾಳ ದೊಡ್ಡದು, ನೀವು ಯಾರ ಮೇಲೆ ಕಣ್ಣು ಇಟ್ಟಿರಿ ಅವ್ರು ಭಾಳ ದೊಡ್ಡವ್ರಾಗ್ತಾರಪ್ಪ, ತಾವು ಪಂಚಪರುಷ ಮೂರ್ತಿಯಾಗಿ ಕಾಣ್ತೀರಪ್ಪ, ನೀವು ವಿಭೂತ ಪುರುಷರು ಅಂತ ತಿಳ್ಕೊಂಡು ಸಿದ್ಧಗಂಗೆ ಅಜ್ಜಾರ್ ಅವತ್ತು ನಾಗನೂರು ಅಜ್ಜಾರ್ಗೆ ಹೇಳ್ತಾರಂತ. ಅಂತಹ ದೊಡ್ಡ ತಪಸ್ವಿಗಳು ನಾಗನೂರಿನ ಅಜ್ಜವರು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಮಾಡಿದಂತಹ ಕೆಲಸ ಅವತ್ತು ಕೊಣ್ಣೂರು ಪಟ್ಟದೇವರನ್ನ ತಗೊಂಡು ಬಂದು ಮೂರು ಸಾವಿರ ಮಠದ ವಿರಕ್ತ ಮೂರ್ತಿಯನ್ನಾಗಿ ಮಾಡ್ತಾರೆ. ಒಬ್ಬ ವಿರಕ್ತ ಜಂಗಮನನ್ನು ತಗೊಂಡು ಹೋಗಿ ಪಟ್ಟದೇವರನ್ನಾಗಿ ಮಾಡ್ತಾರೆ. ಸಾಭಾರಿಗಳು ನಿರಾಭಾರಿಗಳು ಇವರೆಲ್ಲರೂ ಕೂಡ ಬಸವಣ್ಣನ ಆಭಾರಿಗಳು. ಇವೆರಡೂ ಕೂಡ ಗುರು ವಿರಕ್ತರು ಈ ಸಮಾಜದ ಎರಡು ಕಣ್ಣು ಅನ್ನುವುದನ್ನು ತಿಳಿಸಿ ಈ ಸಮಾಜವನ್ನು ಉಳಿಸಿ ಈ ಸಮಾಜವನ್ನು ಬೆಳೆಸುವ ಮಟ್ಟಕ್ಕೆ ಹಾನಗಲ್ ಅಜ್ಜರ ಪಾತ್ರ ಬಹಳ ದೊಡ್ಡದಿತ್ತು. ಆ ಹನ್ನೆರಡು ಜನ ನೇರ ಶಿಷ್ಯರಲ್ಲಿ ಸಕ್ರಾಯ ಪಟ್ಟದೇವರು, ನಮ್ಮ ಭಾಲ್ಕಿ ಪಟ್ಟದೇವರು, ನಾಗನೂರು ಅಜ್ಜವರು, ಇವರೆಲ್ಲರೂ ಕೂಡ ಶಿವಬಸವ ಎಂಬ ಐದಕ್ಷರ ಬರೆಯಲಾರದ ಮಟ್ಟಿಗೆ ಅನಕ್ಷರಸ್ಥನಾಗಿರುವಂತಹ ಶಿವಬಸವ ಮಹಾಸ್ವಾಮಿಗಳವರ ಶಕ್ತಿ ಎಂಥದಿತ್ತು, ಹಾನಗಲ್ ಅಜ್ಜರ ಆಶೀರ್ವಾದ ಎಂಥದಿತ್ತು ಅಂದ್ರೆ ಐದಕ್ಷರ ಬರೆಯಲಾರದಂತಹ, ಸಹಿ ಮಾಡಕ್ ಬರಲಾರದಂತಹ ಒಬ್ಬ ಸ್ವಾಮಿ, ಒಬ್ಬ ಶಿವಯೋಗಿಗಳು ಮುಂದೆ ಹಾನಗಲ್ ಅಜ್ಜರ ಆಶೀರ್ವಾದದಿಂದ ವರ್ಷಕ್ಕೆ ಐದು ಲಕ್ಷ ಜನ ವಿದ್ಯಾರ್ಥಿಗಳು ಕಲಿತು ಹೋಗುವಂತಹ ಈ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕ್ತಾರಂದ್ರೆ ಅದು ಬಸವನ ಕೃಪಾ ಬಹಳ ದೊಡ್ಡದು ಅನ್ನುವಂತಹ ಮಾತನ್ನು ಹೇಳ್ತಾ ಬಹಳ ಕೆಲಸವನ್ನ ಅವತ್ತು ನಾಗನೂರು ಮಠ ಇವತ್ತಿಗೂ ಮಾಡ್ತದೆ, ಮುಂದೂ ಮಾಡ್ತಾ ಬರ್ತದೆ. ನಾಗನೂರು ಮಠಕ್ಕೂ ಹುಣಸಿಕೊಳ್ಳ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ. ನಾಗನೂರಿನ ಪರಮ ಪೂಜ್ಯರಾದಂತಹ ಮೂರನೆಯ ಪ್ರತಿಷ್ಠಿತ ಸ್ವಾಮಿಗಳಾದಂತಹ ಅಲ್ಲ ನಮ್ಮ ಪ್ರಭುದೇವರ ಅಜ್ಜರು ನಮ್ಮ ಹಿಂದಿನ ಹುಣಸಿಕೊಳ್ಳ ಮಠದ ಮರಿಯಾಗಿದ್ರು. ಮರಿಯಾದ ಸಂದರ್ಭದೊಳಗಡೆ ಅಜ್ಜರ್ಗೆ ಹೇಳಿದ್ರಂತ, ಸ್ವಲ್ಪ ನಾಗನೂರು ಅಜ್ಜರಿಗೆ ಆರೋಗ್ಯ ಹೇರಪೇರಾದಾಗ ಬುದ್ಧಿ ತಾವಷ್ಟು ಮರಿ ಮಾಡಿದ್ರೆ ಭಾಳ ಒಳ್ಳೇದಂತ ತಿಳ್ಕೊಂಡು ಒಬ್ಬ ಡಾಕ್ಟರ್ ಹೇಳಿದಾಗ ಅವಾಗ ಅಜ್ಜರ್ ಬಂದು ಕೇಳಿದ್ರಂತ, ಇನ್ ಯಾವ ಮರಿ ಮಾಡೋದಂತ ತಿಳ್ಕೊಂಡು ಮಠದಾಗ ಗ್ವಾಡಗೇರಿ ಶಾಸ್ತ್ರಿ ಇದ್ರು. ಗ್ವಾಡಗೇರಿ ಶಾಸ್ತ್ರಿನ ಕೇಳಿದ್ರಂತ, ಮರಿ ಯಾವ ಚಲೋದಾವೇನ್ರಪ್ಪ ಅಂತ ಹೇಳಿದ್ರಂತ. ಎಷ್ಟು ಶಿವಬಸವ ಅಜ್ಜಾರ ಮೇಲೆ ಪ್ರೀತಿ ಇತ್ತು ಅಂದ್ರೆ, ಶಿವಬಸವ ಅಜ್ಜಾರ್ ಹಾನಗಲ್ಲ ನಮ್ಮ ಶಿವಯೋಗ ಮಂದಿರದ ಮೇಲೆ ಎಷ್ಟು ಪ್ರೀತಿ ಇತ್ತಂದ್ರೆ, ಶಿವಯೋಗ ಮಂದಿರದಲ್ಲಿ ಕಲೀಲಾರದ ವ್ಯಕ್ತಿಯೇ ಒಬ್ಬ ಮಠಕ್ಕೆ ಸ್ವಾಮಿ ಆದ್ರೂ ಅರ್ಹತೆ ಇಲ್ಲ, ಅವನಿಗೆ ಸಮಾಜವನ್ನು ನಿಭಾಯಿಸುವಂತಹ, ಭಕ್ತರನ್ನು ಹಚ್ಕೊಳ್ಳುವಂತಹ, ಬಂದವ್ರಿಗೆ ಊಟ ಮಾಡಿ ಹೋಗಪ್ಪ ಅನ್ನುವಷ್ಟರ ಮಟ್ಟಿಗೆ ಅವನೊಳಗೆ ತಾಕತ್ತಿದ್ರೆ ಅವ್ನು ಎಲ್ಲಿ ಕಲ್ತ್ರು ಪರವಾಗಿಲ್ಲ, ಅವ್ನ ಮಠಕ್ಕೆ ಮಾಡ್ತೀನಿ ಅಂದ್ಕೊಂಡು ಗ್ವಾಡಗೇರಿ ಶಾಸ್ತ್ರಿಗೆ ಹೇಳಿ ಅಜ್ಜಾರು ಪ್ರಸಾದಕ್ಕೆ ಬರ್ತಾರಂತ ತಿಳ್ಕೊಂಡು ಹುಣಸಿಕೊಳ್ಳ ಮಠಕ್ಕೆ ಬಂದ್ರಂತ. ಹುಣಸಿಕೊಳ್ಳ ಮಠಕ್ಕೆ ಬಂದ್ಮೇಲೆ ಗದ್ಗೆ ನಮಸ್ಕಾರ ಆಯ್ತು, ಸ್ನಾನ ಆಯ್ತು, ಪೂಜೆ ಮಾಡ್ಕೊಂಡು ಇನ್ನೇನು ಎಡಿ ಬಟ್ಲ ಮಾಡಿ ಮುಂದಿಟ್ಟು ಎಲ್ಲಾದ ಭೋಜನ ಇಟ್ಕೊಂಡ ಟೈಮ್ದಾಗ ಅಜ್ಜಾರಿಗೆ ಸಾಷ್ಟಾಂಗ ಹಾಕೋ ಟೈಮ್ದಾಗ ಅಜ್ಜಾರ ಅಂದ್ರಂತ, ಗುರುಸಿದ ಸ್ವಾಮಿಗಳ ನೀವಿನ್ನೂ ಭಾಳ ಗಟ್ಟಿದ್ದೀರಿ, ನಿಮಗೇನು ಹೇಳ್ಕೊಂಗ್ ವಯಸ್ಸಾಗಿಲ್ಲ, ಎಂಬತ್ತು ವರ್ಷದೊಳಗೆ ಕುದುರೆ ಕುಣದಂಗೆ ಕುಣಿತಿ ಸ್ವಾಮಿ ನೀನು, ನಾವೊಂದು ಮಾತು ಹೇಳ್ತೀನಿ, ನೀ ಮಾತಂದಿ ಊಟ ಮಾಡ್ತೀನಿ, ಇಲ್ಲಾಂದ್ರೆ ಎದ್ದು ಹೋಗ್ತೀನಿ ಅಂದ್ರಂತ. ಅವಾಗ ನಮ್ಮ ಗುರುಸಿದ್ದ ಸ್ವಾಮಿಗಳು ಅಂದ್ರಂತ, ಯಪ್ಪ ಬುದ್ಧಿ ಜಂಗಮ ಪ್ರಸಾದ ಮಾಡ್ಲಿಲ್ಲ ಅಂದ್ರೆ ಮಹಾಪಾಪ ಹತ್ತೈತ್ರಪ್ಪ, ನಮ್ಮನ್ನ ಯಾವ ಪಾಪಕ್ಕೆ ನೂಕ್ಬೇಕು ಮಾಡಿರಪ್ಪ ಅಂತ ತಿಳ್ಕೊಂಡು ತಮಗೆ ಏನ್ ಬೇಕು ಅಪ್ಪಣೆ ಪಡಿಸ್ರಿ ಬುದ್ಧಿ, ಕೊಳ್ಳಾಂಗಿನ ಲಿಂಗಾನ ನಿಮ್ಮ ಎಡ್ಯಾಗ ಬಿಚ್ಚಿಡ್ತೀನಿ, ಏನ್ ಬೇಕು ಕೇಳ್ರಪ್ಪ ಅಂತಂದಾಗ, ನಿನ್ನ ಕೊಳ್ಳಾಂಗಿನ ಲಿಂಗ ಯಾರಿಗೆ ಬೇಕೋ ನಿನ್ನ ಮಠಕ್ಕೆ ಮರಿ ಮಾಡಿದ ನನಗೆ ಬಿಟ್ಕೊಡು ಅಂತಂದಾರ. ಅವಾಗ ಅಜ್ಜಾರ ಎಡಿ ಮೇಲನ್ನ ಎದ್ದಂತಹ ಆ ಮರಿದೇವ್ರನ್ನ ಆಯ್ತ್ರಪ್ಪ ಬುದ್ಧಿ ತಮ್ಮ ಉಡ್ಯಾಗ ಹಾಕಿ ನೀವು ನನ್ನ ತಂಗಿ ಮಗದನ್ನ ನೀವು ಇಟ್ಕೋರಿ ಅಂತ ತಿಳ್ಕೊಂಡು ಅವತ್ತು ನಾಗನೂರು ಮಠಕ್ಕೆ ಪ್ರಭು ಅಜ್ಜರನ್ನ ಗುರುಸಿದ್ದ ಸ್ವಾಮಿಗಳು ನಾಗನೂರು ಅಜ್ಜರ ಕೈಯಾಗ ಕೊಟ್ಟರು. ಆ ಕಾಲಾನುಕಾಲ ಅಜ್ಜರು ಬಹಳ ದಿನ ಇರಕ್ಕಾಗ್ಲಿಲ್ಲ. ಆ ಸಂದರ್ಭದೊಳಗಡೆ ಕೊನೆಗೆ ಅಂತ್ಯ ಸಂಸ್ಕಾರಕ್ಕೆ ಬಂದಂತಹ ಸಂದರ್ಭದೊಳಗಡೆ ಅಂದ್ರಂತ, ನೀ ಮುತ್ತು ಕೊಟ್ಟಿದ್ರಿಪ್ಪ, ನಾ ಕಳ್ಕೊಂಡಿನಿ, ಏನೂ ಮಾಡಕ್ ಬರಂಗಿಲ್ಲ ಅಂದ್ರಂತ ಅಜ್ಜಾರ್. ಎಂಥ ಅದ್ಭುತವಾದ ಮಾತನ್ನ ಅವತ್ತು ಗುರು ಶಿಷ್ಯರಿಬ್ಬರು ಕೂಡಿ ಆ ಕೆಲಸವನ್ನು ಮಾಡ್ತಾರೆ. ಆ ರೀತಿಯಲ್ಲಿ ನಾಗನೂರು ಮಠ ಬಹಳ ಅಭಿಮಾನಪೂರ್ವಕವಾಗಿ ಬೆಳೀತದೆ, ಉಳಿತದೆ. ಅದು ಇದೇ ಮಾತಾಡುವಾಗ ಬಹಳ ಚಲೋ ಮಾತಾಡಿದ್ರು ಅವರು. ಕರಪ್ಷನ್ ಅನ್ನೋದು ಬಹಳ ನಡೆದೈತಿ, ಬಹಳ ಕೆಟ್ಟ ಕೆಲಸ ನಡೆದಾವ ಸಮಾಜದೊಳಗಡೆ, ಎಲ್ಲಿ ನೋಡದಲ್ಲಿ ಅನ್ಯಾಯ ಅತ್ಯಾಚಾರಗಳಿದಾವೆ. ಆದರೆ ಅದು ಹೋಗೋಕೆ ಸಾಧ್ಯ ಇಲ್ಲ. ಎಲ್ಲಿ ತನಕ ನೀವು ಲಂಚ ಕೊಡ್ತೀರಿ ಅಲ್ಲಿ ತನಕ ಇಸ್ಕೊಳ್ಳೋರು ಇರ್ತಾರೆ, ಎಲ್ಲಿ ನೀವು ಲಂಚ ಕೊಡಲ್ಲ ಅಲ್ಲಿ ಇಸ್ಕೊಳ್ಳೋರ ಸಂಖ್ಯೆ ಕಡಿಮೆ ಆಗ್ತದೆ. ಆದರೆ ಈ ದೇಶದ ಎಲ್ಲ ರಾಜಕಾರಣಿಗಳು ಕೂಡ ಬಸವಣ್ಣನವರ ಪ್ರಮಾಣ ವಚನ ಒಂದು ಓದಿ ತಾವೆಲ್ಲರೂ ಕೂಡ ತಾವು ಪ್ರಮಾಣ ವಚನ ಸ್ವೀಕಾರ ಮಾಡೋದು. ಬ ಕಲ್ಯಾಣ ಚಾಲುಕ್ಯ ಪೆರಮಾರೆ ಮಗ ಬಿಜ್ಜಳನ ಪ್ರಧಾನಮಂತ್ರಿ ಆಗುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ. ಪ್ರಮಾಣ ವಚನ ಗೊತ್ತೇನ್ರಿ ಬಸವಣ್ಣವರು? ಈಗೆಲ್ಲ ಮಂತ್ರಿಗಳು ಹೋಗಿ ಪಾರ್ಲಿಮೆಂಟ್ ಮೇಲೆ ಹೋಗಿ ಆ ಕೆಂಪು ಕೋಟೆ ಮೇಲೆ ನಿಂತಾಗ ಎಂ ಪಿಗಳೆಲ್ಲ ಪ್ರಮಾಣ ವಚನ ಓದ್ತಾರಲ್ಲ, ನಾನು ಈ ಪಕ್ಷಕ್ಕೆ ನಿಷ್ಠೆಯಿಂದ ನಡೆದುಕೊಳ್ಳುತ್ತೇನೆ, ಈ ಪಕ್ಷ ಆಂತರಿಕ ವ್ಯವಹಾರ ಹೇಳ್ತಾರಲ್ಲ, ಹಾಗ ಬಸವಣ್ಣನವರು ಬಿಜ್ಜಳನ ಅರಮನೆ ಒಳಗೆ ನಿಂತು ಹೇಳ್ತಾರಂತೆ, ಸೀರೆಯೊಂದೆಳೆಯ ಹೊಂದದೊಂದು ಋಣವ ಅಣ್ಣದೊಂದಗಳ ಇಂದಿಂಗೆ ನಾಳಿಂಗೆ ಎಂದಾದಡಿತ್ತಡೆ ನಿಮ್ಮಾನೆ ನಿಮ್ಮ ಪ್ರಮತರಾಣೆ ಅಂತ ತಿಳ್ಕೊಂಡು ಎಲ್ಲಾರ ನಾಲ್ಕು ಬಟ್ಟಿ ಹೆಚ್ಚಾದ್ರ, ನಾಲ್ಕು ರೂಪಾಯಿ ಹೆಚ್ಚಾದ್ರ ನನ್ನ ದಾಸೋಹದೊಳಗೆ ನಿನ್ನ ಅರಮನೆಗಿಂದ ಒಂದು ಕಾಳನ್ನ ತಗೊಂಡು ಹೋದ್ರ ಅಂದ ನನ್ನ ಎದ್ದಿನಿ ಎದ್ದು ಹೋಗು ಅಂತ ತಿಳ್ಕೊಂಡು ಸಂಗಮನಾಥನ ಮೇಲೆ ಪ್ರಮಾಣ ಮಾಡಿ ಆಶೀರ್ವಚನ ಆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಂತಹ ಬಸವಣ್ಣನ ಕುಲದ ಬಳ್ಳಿಗಳು ನಾವೆಲ್ಲ ಇವತ್ತಿಗೆ ನಮ್ಮ ಕೆಲಸ ಈ ರೀತಿಯಲ್ಲಿ ನಡೆದಿದೆ. ಆ ರೀತಿಯಲ್ಲಿ ಬಸವಣ್ಣನ ಪ್ರಾಮಾಣಿಕತೆ, ಬಸವಣ್ಣನ ನಿಷ್ಠತೆ, ಬಸವ ತತ್ವದ ಬೆಳಕು, ವಚನಗಳ ಉಸುರು ಈ ನಮ್ಮ ನಾಡಿಗೆ ಬೇಕಾಗಿದೆ. ಆ ಕೆಲಸವನ್ನು ನಾಗನೂರು ಮಠ ಇಲ್ಲಿ ತನಕ ಮಾಡ್ಕೊಂತ ಬಂದಿದೆ. ಆ ರೀತಿಯಲ್ಲಿ ಆ ಕೆಲಸ ಮತ್ತೆ ಎಲ್ಲ ಮಠದ ಪೂಜ್ಯರಿಗೂ ಕೂಡ ಆದರ್ಶಪ್ರಾಯರಾಗಿರುವಂತಹ ಪರಮ ಪೂಜ್ಯರು ಯಾರಾದರೂ ಇದ್ರೆ ನಮ್ಮ ನಾಗನೂರಿನ ಅಲ್ಲಮಪ್ರಭು ಮಹಾಸ್ವಾಮಿಗಳು ಅನ್ನುವಂತಹ ಮಾತನ್ನು ನಾವೆಲ್ಲರೂ ಅಭಿಮಾನಪೂರ್ವಕವಾಗಿ ಹೇಳ್ತಾ, ಪೂಜ್ಯರು ಬಹಳ ಹದುಳು ಹೃದಯದವರು. ನಮ್ಮಂಥ ಸಣ್ಣ ಸಣ್ಣ ಮಠದ ಸ್ವಾಮಿಗಳು ಬಂದ್ರೂ ಕೂಡ ತಾವೆಲ್ಲರ ಕುಮಾರೇಶನ ಸ್ವರೂಪರಪ್ಪ ಅಂತ ತಿಳ್ಕೊಂಡು ಕರೆದು ಉಣಿಸಿ ತಿನಿಸಿ ಬಹಳ ಹದಳುಪೂರ್ವಕವಾಗಿ ಕಾಣುವಂತಹ ಮಹಾಸ್ವಾಮಿಗಳನ್ನ ನಾವೆಲ್ಲರೂ ಪಡ್ಕೊಂಡಿದ್ದೀವಿ. ಈ ರೀತಿಯಲ್ಲಿ ಅಂತಂದ್ರೆ ಸಿದ್ಧಗಂಗೆ ಭಾಗಕ್ಕೆ ಹೋದ್ರೆ ಸುತ್ತೂರು ಮತ್ತು ಸಿದ್ಧಗಂಗೆ ದಕ್ಷಿಣ ಭಾಗಕ್ಕೆ ಹೋದ್ರೆ ಈ ಭಾಗಕ್ಕೆ ನಿಡಸೋಶಿ ಮತ್ತು ನಮ್ಮ ನಾಗನೂರು ಮಠ ಈ ಭಾಗದ ಎಲ್ಲ ಸಣ್ಣ ಪುಟ್ಟ ಸ್ವಾಮಿಗಳು ತವರು ಮನೆ ಯಾವುದಾದ್ರೂ ನಾಗನೂರು ಮಠ ಅನ್ನೋದನ್ನು ನಾ ಎಲ್ಲರಿಗೂ ಹೇಳ್ತಾ, ತಾವೆಲ್ಲರೂ ಬಸವ ಬಳ್ಳಿಯ ಹೂಗಳೆಂದೇ ಭಾವಿಸಿ ನಿಮ್ಮೆಲ್ಲರಿಗೆ ವಂದಿಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ. ಗುರು ಬಸವ.
ಬಂಧುಗಳು.